Friends, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ವಿಡಿಯೋ ಬಂದು ನಿಮ್ಗೆ ತಲುಪುತ್ತೆ. ಅದರಿಂದ ಫಸ್ಟ್ ನೀವೇ ನನ್ನ ವಿಡಿಯೋನ ನೋಡ್ಬೋದು. ಹಾಲ್ ಅಂತ ಬಟನ್ನ ಸೆಲೆಕ್ಟ್ ಮಾಡಿ. ಇವತ್ತಿನ ವಿಡಿಯೋ ಏನಂತ ಹೇಳಿ ಟೈಟಲಲ್ಲಿ ತಮ್ಮಲೇ ನೋಡಿರ್ತೀರ. ಇವತ್ತಿನ ವಿಡಿಯೋ ಏನಂತ ಹೇಳಿ ನಮ್ಮಪ್ಪನ ಬಗ್ಗೆ, ನನ್ನ ಪ್ರೀತಿ ಮುದ್ದು ಅಪ್ಪನ ಬಗ್ಗೆ ನಾನು ಇವತ್ತು ಹೇಳ್ಕೊಳಕ್ಕೆ ಬಂದಿದ್ದೀನಿ. ಫಸ್ಟ್ ಟೈಮ್ ನಮ್ಮಪ್ಪನ ಬಗ್ಗೆ ವೀಡಿಯೋದಲ್ಲಿ ನಾನು ಹೇಳ್ತಾ ಇರೋದು. ಯಾವುದೇ ವೀಡಿಯೋದಲ್ಲಿ ಆದರೂ ಅಂದರೆ ಎಲ್ಲ ವೀಡಿಯೋದಲ್ಲಿ ಅಂದರೆ ನಮ್ಮ ಅಪ್ಪಂಗೆ ಮಾಲೆ ಅಮಾವಾಸ್ಯೆ ದಿವಸ ಅದೆಲ್ಲ ಎಡೆ ಇಡ್ತಾರಲ್ಲ, ಅವತ್ತೆಲ್ಲ ಹೇಳಿದ್ದೀನಿ ನಮ್ಮಪ್ಪನ ಬಗ್ಗೆ. ನಮ್ಮಪ್ಪನ ಬಗ್ಗೆನೇ ಸಪ್ರೇಟ್ ವೀಡಿಯೋ ಮಾಡೋಕ್ಕೆ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ವೀಡಿಯೋ ಮಾಡ್ತಾರ ನಾನು. ನಮ್ಮ ಅಪ್ಪನ ಬಗ್ಗೆ ಯಾರಾದರೂ ಏನಾದರೂ ಅನ್ಕೋಬೋದು, ನನಗೇನು ಅನಿಸ್ತೋ ನಾನು ಅದೇ ರೀತಿಯೇ ಹೇಳ್ತಾ ಇರೋದು. ಯಾವುದೇ ರೀತಿ ಫೇಕಾಗೆಲ್ಲ ಏನು ಹೇಳ್ತಾ ಇಲ್ಲ. ಏನು ನಡೆದಿದೆಯೋ ಅದೇ ರೀತಿ ನಮ್ಮ ಅಪ್ಪನ ಬಗ್ಗೆ ನನಗೇನು ನನ್ನ ಮೆಮೊರೀಸ್ ಏನಿದೆಯೋ ಅದನ್ನು ನಾನು ಇವತ್ತಿನ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಅಪ್ಪ ಸತ್ತಿ ಡೆತ್ತಾಗಿ ಸತ್ತೋದ್ರು ಅಂತಲೇ ಹೇಳೋಕ್ಕೂ ನನಗೆ ಇಷ್ಟ ಆಗಲ್ಲ. ನನ್ನ ಜೊತೆನೇ ಇರ್ತಾರೆ ಅಂತಲೇ ಅಂದ್ಕೊಂಡಿದ್ದೀನಿ. ಒಂದೊಂದು ಟೈಮ್ ಅನಿಸುತ್ತೆ, ಏ ಇಲ್ಲ ಎಲ್ಲೋ ಹೊರ್ಟೋಗ್ಬಿಟ್ಟಿದ್ದಾರೆ ಅಂತ ಹೇಳಿ ಎಮೋಷ್ನಲ್ ಆಗಿಬಿಡ್ತೀನಿ. ಆದರೂ ಎಮೋಷ್ನಲ್ ಆಗಬಾರ್ದು ಇವತ್ತು ಅಂತ, ವೀಡಿಯೋದಲ್ಲೆಲ್ಲ ಎಮೋಷ್ನಲ್ ತೋರಿಸ್ಕೋಬಾರ್ದು ಅಂತ ಹೇಳಿ ನಾನು ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ, ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ. ಹಾಗೆ ನಮ್ಮಪ್ಪ ಹೇಗೆ ತೀರೋದ್ರು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮಪ್ಪ 2015ರಲ್ಲಿ ಫೆಬ್ರವರಿ 19 ನಮ್ಮ ಡ್ಯಾಡಿ ತೀರೋದ್ರು. ಇವತ್ತು 2025 ಫೆಬ್ರವರಿ 19 ಇವತ್ತೇ ಮಾರ್ನಿಂಗ್ಗೆ ನಾನು ವೀಡಿಯೋನ ಮಾಡ್ತಾ ಇರೋದು. ನಮ್ಮಪ್ಪ ಸತ್ತಿ 10 ಇಯರ್ಸ್ ಆಯಿತು. 10 ಇಯರ್ಸ್ ಅಪ್ಪ ಹಿಂಗೆ ಹೋಗಿ ಹೆಂಗೆ ಪಾಸ್ ಆಗಿಬಿಡುತ್ತೆ ನೋಡಿ. 10 ಇಯರ್ಸ್ ಆಯಿತು. ನಾನು 9th ಸ್ಟ್ಯಾಂಡರ್ಡಲ್ಲಿದ್ದಾಗ ನಮ್ಮಪ್ಪ ತೀರೋಗಿದ್ದು. ನಮ್ಮಪ್ಪ ತೀರೋದ್ರು ಅಂತಲೂ ನಾನು ತೀರೋಗ್ತಾರೆ, ಅಷ್ಟು ಬೇಗ ತೀರೋಗ್ಬಿಡ್ತಾರೆ, ನಮ್ಮ ಅಷ್ಟು ಬೇಗ ಬಿಟ್ಟು ಹೋಗ್ಬಿಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾವು. ಹಾಗೇ ನಮ್ಮಪ್ಪ ಏನೊಂದು ಕಾಯಿಲೆ ಇರಲಿಲ್ಲ, ಏನಿರಲಿಲ್ಲ. ನಮ್ಮಪ್ಪ ಒಂದು ಸ್ಮೋಕ್ ಮಾಡಲ್ಲ, ಎಣ್ಣೆ ಏನು ಡ್ರಿಂಕ್ಸ್ ಮಾಡ್ತಾ ಇರಲಿಲ್ಲ, ಏನೂ ಮಾಡ್ತಾ ಇರಲಿಲ್ಲ. ಅಂದರೆ ಯಾವಾಗೋ ಮಾಡೋರೇನೋ ರೇರು, ಯಾವಾಗ ವರ್ಷಕ್ಕೆ ಒಂದು ಸತಿ ಎರಡು ಸತಿ ಮಾಡೋರು. ಅಂದರೆ ಕಾಯಿಲೆ ಆ ಥರ ಏನೂ ಇರ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿದ್ರು ನಮ್ಮಪ್ಪ, ದಪ್ಪ ಇದ್ದರು ಅಷ್ಟೇ. ನಾನು ಅಪ್ಪನ ಸೈಡಲ್ಲಿ ಎಲ್ಲ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನನ್ನ ಮೆಮೊರೀಸ್ ಎಲ್ಲರೂ ನನ್ನ ಸೈಡಲ್ಲಿ ಇಲ್ಲಿ ಹಾಕ್ತಾ ಇರ್ತೀನಿ, ನೀವು ನೋಡ್ಬೋದು. ಹಾಗೆ ಹೇಗೆ ತೀರೋದ್ರು ಅಂತೇಳಿ ನಮ್ಮಪ್ಪ ಶಿವರಾತ್ರಿ ಹಬ್ಬದ ಟೈಮಲ್ಲಿ ತೀರೋಗಿದ್ದು. ಶಿವರಾತ್ರಿ ಹಬ್ಬ, ಇವತ್ತು ಶಿವರಾತ್ರಿ ಹಬ್ಬ ಅಂದರೆ ನಾಳೆ ನೈಟ್ ಒಂದು ಶಿವರಾತ್ರಿ ಹಬ್ಬ ಆಗಿ ಒಂದು 2 ಡೇಸಿಗೆ ನಮ್ಮ ಡ್ಯಾಡಿ ತೀರೋದ್ರು.
ಇವಾಗ ಅದೇ ಶಿವರಾತ್ರಿ ಹಬ್ಬ ಯಾವಾಗಾದರೂ ಒಂದು ಸತಿ ಬೀಳುತ್ತೆ ಆ ಥರ. ನಮ್ಮ ಡ್ಯಾಡಿ ಸತಿ 2-3 ದಿವ್ಸಕ್ಕೆ ಶಿವರಾತ್ರಿ ಹಬ್ಬ ಬೀಳುತ್ತೆ, ಹಿಂದೆ ಮುಂದೆ ಬೀಳುತ್ತೆ. ಇವಾಗ 26th ಅಲ್ವ ಶಿವರಾತ್ರಿ ಹಬ್ಬ, ಇವಾಗ 19th ನಮ್ಮ ಡ್ಯಾಡಿ ತೀರೋಗಿದ್ದು ಇವತ್ತು. ಹಾಗೆ ಶಿವರಾತ್ರಿ ಹಬ್ಬದ ದಿನ ಚೆನ್ನಾಗಿದ್ರು, ಎಲ್ಲ ಮನೇಲೆಲ್ಲ ಪೂಜೆ ಮಾಡಿದ್ರು ಎಲ್ಲ. ನಮ್ಮ ಡ್ಯಾಡಿ ಶಿವರಾತ್ರಿ ಹಬ್ಬದ ದಿನ ಉಪವಾಸ ಇರ್ತಾರೆ. ಉಪವಾಸ ಎಲ್ಲ ಇದ್ದು ಜಾಗರಣೆ ಇದ್ದರು. ನಾನು ನಮ್ಮ ಡ್ಯಾಡಿ ಇಬ್ಬರು ಒಟ್ಟಿಗೆ ಜಾಗರಣೆ ಇದ್ರಿ. ನಮ್ಮ ಅಕ್ಕ ನನ್ನ ತಂಗಿ ಅಷ್ಟು ಅಟ್ಯಾಚ್ಮೆಂಟ್ ಇದ್ದರು ಅವ್ರ ಅಪ್ಪನ ಜೊತೆಗೆ. ಅಂದರೆ ಜಾಸ್ತಿ ಅಟ್ಯಾಚ್ಮೆಂಟ್ ಇರಲಿಲ್ಲ. ನಾನೇ ನಮ್ಮ ಅಪ್ಪನ ಈಚೆ ಕಡೆ ಕೂತ್ಕೊಂಡ್ರೆ ಅಪ್ಪ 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 ಅಂತ ಹಿಂದೆಗಡೆನೇ ಹೋಗಿ ಕರೀತಿದ್ದೆ. ಹಾಗೂ ಅಂದರೆ ನಮ್ಮ ಮಮ್ಮಿ ಮೇಲೆ ಅಷ್ಟು ಅಟ್ಯಾಚ್ಮೆಂಟ್ ಇರಲಿಲ್ಲ. ನಮ್ಮ ಮಮ್ಮಿ ಅಂದರೆ ನಮ್ಮ ತಂಗಿ ಇಷ್ಟಪಡ್ತಿದ್ರು. ನಮ್ಮ ಅಕ್ಕ ಏನು ಗೊತ್ತಾ, ಇಬ್ಬರು ಸೈಡುನು ನಮ್ಮ ಅಕ್ಕ ಎಲ್ಲನೂ ಅಂದರೆ ಈ ಒಂಥರ ಇಬ್ರಿಗೂ ನಮ್ಮ ಅಕ್ಕ, ನಮ್ಮಮ್ಮನೂ ಇಷ್ಟಪಟ್ಟು ನಮ್ಮಮ್ಮಂಗೂ ಇಷ್ಟಪಡ್ತಿದ್ಲು, ನಮ್ಮಪ್ಪನೂ ಇಬ್ರು ಅಂದರೆ ನಮ್ಮ ಅಕ್ಕನಿಗೂ ಇಷ್ಟ ಇಡ್ತಿದ್ರು. ಆದರೆ ನಾನು ಜಾಸ್ತಿ ನಾನೇನೆ ಯಾವ್ದು ನಮ್ಮ ಅಪ್ಪ ಈಚೆ ಕಡೆ ಹೋಗೋಂಗಿಲ್ಲ, ಎಲ್ಲಿದ್ರು ಅಪ್ಪ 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 ಅಂತ ಎಲ್ಲಾದರೂ ಹೋಗಿ ಕೂಗೋದು ಎಲ್ಲ ಮಾಡ್ತಿದ್ದೆ. ಆವತ್ತಿನ ದಿವಸ ಹಿಂಗೆ ನಮ್ಮ ಡ್ಯಾಡಿ ಫೆಬ್ರವರಿ ಇದು ಶಿವರಾತ್ರಿ ಎಲ್ಲ ಹಬ್ಬ ಎಲ್ಲ ಮುಗೀತು, ಜಾಗರಣೆ ಎಲ್ಲ ಮುಗೀತು, ಫುಲ್ ಇಡೀ ದಿವಸ ಉಪವಾಸ ಇದ್ದರು. ನೆಕ್ಸ್ಟ್ ಡೇ ಈ ಉಪವಾಸ ಇರ್ತಾರಲ್ಲ, ನೆಕ್ಸ್ಟ್ ಡೇ ಮಧ್ಯಾಹ್ನ ಊಟ ಮಾಡಿದ್ದಾರೆ. ನಮ್ಮಮ್ಮ ಏನೋ ಮುದ್ದೆ ಮೊಸಪ್ಪು ಸಾಂಬಾರು ಏನೋ ಮಾಡಿದ್ರಂತೆ, ಎಲ್ಲ ತಿಂದಿದ್ದಾರೆ. ತಿಂದು ಅವತ್ತಿನ ದಿನ ಎಲ್ಲ ಇತ್ತು. ಯಾಕಂದರೆ ಉಪವಾಸ ಇದ್ದೆಲ್ಲ ಗ್ಯಾಸ್ಟ್ರಿಕ್ ಎಲ್ಲ ಆಗಿದೆ. ಒಂದು 12 o'clock ಹಂಗೆ ನಮ್ಮ ಡ್ಯಾಡಿ ಹಾಸ್ಪಿಟಲ್, ನಮ್ಮ ಡ್ಯಾಡಿಗೆ ಗ್ಯಾಸ್ಟ್ರಿಕ್ ಸ್ವಲ್ಪ ಎಲ್ಲ ಈ ಥರ ಎದೆ ನೋವು ಬಂದಿದೆ ಅಂತ ಹೇಳಿದರು. ಅದಕ್ಕೆ ನನ್ನ ತಂಗಿ ಮತ್ತು ನಮ್ಮ ಮನೆ ಹತ್ರ ಇರೋರು, ಅಂದರೆ ನಮ್ಮ ಡ್ಯಾಡಿ ಗಾಡಿ ಎಲ್ಲ ಓಡಿಸ್ತಾ ಇರಲಿಲ್ಲ, ಅವ್ರ ಜೊತೆ ಹೋಗಿ ಕರ್ಕೊಂಡೋಗಿ ನಮ್ಮ ಮನೆ ಹತ್ರ ನಿಯರ್ ಬೈ ಕ್ಲಿನಿಕಲ್ಲಿ ತೋರಿಸಿದ್ರು. ತೋರಿಸಿದಾಗ ಅವರೇನೋ ಗ್ಯಾಸ್ಟ್ರಿಕ್ ಇದೆ, ಏನೋ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟಿದ್ರು. ಸರಿ ಅಂತ ಹೇಳಿ ಮನೆಗೆ ಬಂದರು. ನೈಟೆಲ್ಲ ಓಡಾಡ್ತಾನೆ ಇದ್ದಾರಂತೆ, ನಡ್ಲಾಡ್ತಾ ಇದ್ದಾರೆ. ಅಂದರೆ ನಾನು ನಮ್ಮಪ್ಪನ ಜೊತೆನೇ ಮಲ್ಕೊತಾ ಇದ್ದಿದ್ದು. ಅಂದರೆ ನಮ್ಮಪ್ಪಂದು ಅವ್ರದ್ದು ಹೊಟ್ಟೆ ಇಟ್ಕೊಂಡು ತಪ್ಕೊಂಡೇ ಮಲ್ಕೋಬೇಕಾಗಿತ್ತು. ನಮ್ಮಪ್ಪ ಎಲ್ಲಾದರೂ ಔಟ್ ಸೈಡ್ ಎಲ್ಲಾದರೂ, ಅಂದರೆ ನಮ್ಮಪ್ಪ ಅಲ್ಲಿ ಇಲ್ಲಿ ಟ್ರಿಪ್ಗೆ ಏನಾದರೂ ಹೋಗ್ಬಿಟ್ರೆ ನಮ್ಮಮ್ಮನ ಹಿಂಸೆ ಮಾಡ್ತಾಯಿದ್ರು. ನಮ್ಮಮ್ಮ ಬೈತಿದ್ರು, ಯಾವಾಗೂ ಹಂಗೆ ಇರಬೇಕು, ಯಾರಾದರೂ ಹತ್ರನೇ ಇರಬೇಕು, ಹತ್ರನೇ ಇರಬೇಕು ಅಂತ ಹೇಳ್ತಾನೆ ಇದ್ದೆ ನಾನು. ನಮ್ಮಪ್ಪನ ಬಿಟ್ಟು ನಾನು ಇರ್ತಾನೇ ಇರಲಿಲ್ಲ ಒಂದು ಕ್ಷಣನೂ. ಅವತ್ತು ನಮ್ಮಪ್ಪ ಸಾಯ್ತಾ ಇದ್ದಾರೆ ಇವತ್ತು ಅಂತ ಹೇಳಿದ್ರು. ಅವತ್ತಿನ ದಿವಸನೂ ನಮ್ಮ ಅಪ್ಪನ ಜೊತೆನೇ ಪಕ್ಕ ಮಲ್ಕೊಂಡು ನಾನು ಎದ್ದೋಗಿರೋದು ನಮ್ಮ ಡ್ಯಾಡಿ. ಆಮೇಲೆ ಜಾಸ್ತಿ ಅವ್ರಿಗೆ ಎದೆ ನೋವು ಬಂದ್ಬಿಟ್ಟಿದೆ. 3 o'clockಗೆ ಅಷ್ಟರಲ್ಲಿ ಹೋಗ್ಬಿಟ್ಟು 3 o'clock ಅಷ್ಟೊತ್ತಿಗೆ ಎದೆ ಜಾಸ್ತಿ ನೋವು ಬಂದಿದೆ ಅಂತ ನಮ್ಮ ಮಮ್ಮಿಗೆ ಹೇಳಿದ್ದಾರೆ. ನಮ್ಮ ಮಮ್ಮಿ ಏನು ಮಾಡಿದ್ದಾರೆ, ನಮ್ಮ ದೊಡ್ಡಪ್ಪ ಅಂದರೆ ನಮ್ಮ ಅಪ್ಪ ಅವ್ರ ಅಣ್ಣ, ನಮ್ಮ ಮನೆ ಅಂದರೆ ನಮ್ಮ ಮನೆ ಹತ್ರನೇ ಇರೋದು ಅವ್ರೂ, ಅವ್ರಿಗೆ ಹೇಳಿದರು. ಅವರು ಎಲ್ಲ ಕರ್ಕೊಂಡು ಹೋದರು. ನಾವು ಬರ್ತಾರೆ ಬಿಡಿ ಅಂತ ಹೇಳಿದ್ರು. ಒಂದು ಟೀ ಶರ್ಟ್ ಹಾಕ್ಕೊಂಡಿದ್ರು, ಟೈಟ್ ಟೀ ಶರ್ಟು. ನಾನು ಎದ್ದಿದ್ದೆ, ಅದೊಂದು ನೆನಪು ಚೆನ್ನಾಗಿದೆ ನನಗೆ. ಅವಾಗ ಅದನ್ನು ಟೀ ಶರ್ಟ್ನ ಚೇಂಜ್ ಮಾಡಿ ಅಂತ ನಮ್ಮ ದೊಡ್ಡಮ್ಮ ಹೇಳಿದ್ರು. ಟೈಟಾಗಿದೆ ಟೀ ಶರ್ಟು, ಅದರಿಂದ ಏನಾದರೂ ನೋವ್ತಾ ಇದೆಯೇನೋ ಚೇಂಜ್ ಮಾಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಮ್ಮ ಡ್ಯಾಡಿ ಟೀ ಶರ್ಟ್ನ ಚೇಂಜ್ ಮಾಡಿ ಮಾಮೂಲಿ ಟೈಟ್ ಹಾಕ್ಕೊಂಡಿದ್ರಲ್ವ, ಮಾಮೂಲಿ ಶರ್ಟ್ ಥರ ಹಾಕ್ಕೊಂಡು ಹೋದರು. ಸರಿ, ನಾವೇನೋ ಬರ್ತಾರೆ, ಸಣ್ಣ ಪುಟ್ಟ ಏನಾದರೂ ಇರುತ್ತೆ ನೋವು ಅಂದರೆ ನಮ್ಮ ಮನೇಲಿ ಯಾರ ಹತ್ರ ಆಗಿರಲಿಲ್ಲ ನೋವು ಇರುತ್ತೆ ಅಂತೇಳಿ ನಾವು ಸುಮ್ಮನೆ ಆಗ್ಬಿಟ್ರಿ. ನಮ್ಮ ಅಕ್ಕ ಅವಾಗ ನಮ್ಮ ಅಕ್ಕ ದೊಡ್ಡೋಳಲ್ವ ಮನೇಲಿ, ಸರಿ ಅಂತೇಳಿ ನಮ್ಮ ಅಕ್ಕ ಎಲ್ಲ ಬಾಗ್ಲೆಲ್ಲ ಹಾಕ್ಕೊಂಡು ಮಲ್ಕೊಂಡಿರಿ ಅಂತ ಹೇಳಿದ್ರು. ಮಲ್ಕೊಂಡಿದ್ರಿ ನಾವು. ನಮ್ಮ ಡ್ಯಾಡಿ ಅಲ್ಲಿ, ನಮ್ಮಮ್ಮ ಹೇಳಿದ್ದು ಅಲ್ಲಿ ಹೋದ್ಮೇಲೆ ಏನಾಯಿತು ಅಂತ ಹೇಳಿ ಹಾಸ್ಪಿಟಲ್ಗೆಲ್ಲ ಹೋದ್ರಂತೆ, ICUಗೆಲ್ಲ ಕರ್ಕೊಂಡು ಹೋದ್ರಂತೆ. ಅಲ್ಲಿ ಕರ್ಕೊಂಡು ಹೋಗಿ ತಕ್ಷಣ ನಮ್ಮ ಡ್ಯಾಡಿಗೆಲ್ಲ ಶರ್ಟೆಲ್ಲ ಬಿಚ್ಚಿ ಎಲ್ಲ ಇದೆಲ್ಲ ಹಾಕ್ತಾರಲ್ಲ, ಅಂದರೆ ನನಗೆಲ್ಲ ಹೇಳೋಕ್ಕಾಗಲ್ಲ, ಅದೆಲ್ಲ ಇದೆಲ್ಲ ಹಾಕ್ಬಿಟ್ಟಿದ್ರಂತೆ ನಮ್ಮ ಡ್ಯಾಡಿಗೆ. ಆವಾಗ ನಮ್ಮ ಡ್ಯಾಡಿಗೆ ಅದು ಭಯ ಬಂದ್ಬಿಟ್ಟಿದೆ. ಭಯ ಪಟ್ಕೋಬಾರ್ದು ಫಸ್ಟ್ ಆಫ್ ಆಲ್. ನಮ್ಮ ಡ್ಯಾಡಿ, ನನಗೂ ಭಯನೇ, ನಾನು ಪುಕ್ಲಿನೇ, ಭಯ ಬಂದ್ಬಿಟ್ಟಿದೆ. ಅವಾಗ ಭಯ ಬಂದಾಗ ನಮ್ಮ ಮಮ್ಮಿಗೆ, ಅಂದರೆ ನಮ್ಮ ಮಮ್ಮಿನ ಏನೋ ಹೇಳ್ತಾರೆ ಅಂತ ಹೇಳಿದಾಗ ನಮ್ಮ ಡ್ಯಾಡಿ ಭಯ ಪಟ್ಕೊಂಡೆ ಅಲ್ಲೇ ಜೀವ ಹೋಗ್ಬಿಟ್ಟಿದೆ. ಈಚೆ ಹೋಗ್ಬಿಡಿ, ಈಚೆ ಹೋಗ್ಬಿಡಿ ಅಂತ ಹೇಳಿದ್ರಂತೆ. ನಮ್ಮ ಮಮ್ಮಿಗೆ ಅಲ್ಲಿ ತೀರೋಗ್ಬಿಟ್ಟಿದ್ದಾರೆ. ನಮಗೇನು ಗೊತ್ತಿಲ್ಲ ಮೆಂಟಲಿ. ನಾನು ನಮ್ಮ ಅಕ್ಕ ನಮ್ಮ ಮೂರು ಜನ ಮಲ್ಕೊಂಡಿದ್ವಿ ಮನೇಲಿ. ಇದು ಧೂಳೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ. ನಮ್ಮ ಅಕ್ಕ ಸ್ಕೂಲ್ಗೆ, ನಮ್ಮ ಅಕ್ಕ ಹೇಳ್ತಿದ್ದಲ್ಲ ರೆಡಿ ಮಾಡಿ ನಾನು ಕಾಲೇಜ್ಗೆ ಹೋಗ್ತೀನಿ, ನೀವು ಇಬ್ಬರು ಸ್ಕೂಲ್ ಕಳಿಸಿ ಅಂತ ಹೇಳಿ ಎಲ್ಲ ಬಂದ್ಬಿಟ್ಟಿದ್ದಾರೆ. ಆಗಲೇ ನಮ್ಮ ಮನೆ ಈಚೆ ಕಡೆ ಎಲ್ಲ ಪೆಂಡಲ್ ಹಾಕ್ಬಿಟ್ಟಿದ್ದಾರೆ. ಎಲ್ಲರೂ ಬಂದ್ಬಿಟ್ಟಿದ್ದಾರೆ. ಅಂದರೆ ನಮ್ಮ ಅತ್ತೆದಿರೋ ಅವ್ರ ಮಕ್ಕಳೆಲ್ಲ ಬಂದ್ಬಿಟ್ಟಿದ್ದಾರೆ. ತಡ್ತಾ ಇದ್ದಾರೆ ಬಾಗಿಲು, ನಮಗೆ ತೆಗಿಯೋಕ್ಕಾಗ್ತಾಯಿಲ್ಲ. ನನಗೆ ನಮ್ಮ ಅಕ್ಕನಿಗೆ ಸಖತ್ತು ಅದೇನೋ ಹೇಳ್ತಾರಲ್ಲ, ಕೇಡಾಗಿ ನಿದ್ದೆ ಬರುತ್ತೆ ಅಂತೇಳಿ ಎದ್ದೋಳಕ್ಕೆ ಆಗ್ತಾಯಿಲ್ಲ ನನಗೆ. ಕನ್ಸು ಮನ್ಸಲ್ಲೂ ಅಂದ್ಕೊಂಡಿಲ್ಲ, ಎಲ್ಲ ಬಂದ್ಬಿಟ್ಟಿದ್ದಾರೆ, ನಿಜ ಹೇಳಿ ನಿಜ ಹೇಳಿ ಅಂತ ಹೇಳ್ತಾನೆ ಇದ್ದೀವಿ. ಅಂದರೆ ತೀರೋಗಿದ್ದಾರೆ ಅಂತ ಹೇಳ್ತಾರೆ. ನನಗೆ ನಮ್ಮಪ್ಪ ಅಂದರೆ ಅಷ್ಟು ಇಷ್ಟ ಅಲ್ವಾ, ನಾನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಆದರೂ ನಾನು ಕಂಟ್ರೋಲ್ ಮಾಡ್ಕೊತಾ ಇದ್ದೀನಿ ನಾನು ಆಲ್ಮೋಸ್ಟು. ನೋಡಿ ಅಳಬಾರ್ದು ಅಂತ ಅನ್ಕೋತೀನಿ, ಮತ್ತೆ ಮತ್ತೆ ಅದೇ ಮಾಡ್ತೀನಿ. ಆಮೇಲೆ ಸರಿ ಅಂತ ಹೇಳಿ ನಾವು ನಂಬಲೇ ಇರಲಿಲ್ಲ ನಾವು. ಆಮೇಲೆ ನಮ್ಮ ಅಕ್ಕ ಡೋರ್ ತೆಗೆದ್ಲು. ನಮ್ಮ ಅಕ್ಕ ಎಲ್ಲ ಹೇಳಿದ್ಲು ನಮಗೆ, ಎಲ್ಲ ನಾನು ಬೆಳಗ್ಗೆ ಎಲ್ಲ ನೀವು ಸ್ಕೂಲ್ಗೆ ಹೋಗಿ ಬರ್ತಾರೇನೋ, ಆಪ್ರೇಷನ್ ಏನಾದರೂ ಹೇಳ್ತಾರೇನೋ ಅಂತ, ಆಪ್ರೇಷನ್ ಏನಾದರೂ ಇರುತ್ತೇನೋ ಅಂತೇಳಿ ನಮ್ಮ ಅಕ್ಕ ಕಾಲೇಜ್ಗೆ ಹೋಗಿ ಏನಾದರೂ ತಿನ್ಕೊಂಡು ಅಂತ ಎಲ್ಲ ಹೇಳಿದ್ಲು. ಸ್ಕೂಲ್ಗೆ ಹೋಗ್ತೀನಿ ನೀವು. ನಮ್ಮ ಅಕ್ಕ ಕಾಲೇಜ್ ಇದ್ಲು, ಫಸ್ಟ್ PUC ಇದ್ಲು ಅನಿಸುತ್ತೆ ನನಗೆ, ಫಸ್ಟ್ PUನೋ ಸೆಕೆಂಡ್ PUನೇ ಇದ್ಲು ನಮ್ಮ ಅಕ್ಕ. ಹಾಂ ಸರಿ ಅಂತ ಹೇಳಿ ನಮ್ಮ ಅಕ್ಕ ರೆಡಿ ಮಾಡೋಕ್ಕೆ ಅಂತೇಳಿ ಎದೋಳು ಎದೋಳು ಅಂದರೆ ಅವತ್ತು ಮಲ್ಕೊಂಡೇ ಇದ್ರಿ. 6 o'clock ಅಷ್ಟೊತ್ತಿಗೆ ಎಲ್ಲ ಬಂದ್ಬಿಟ್ಟಿದ್ದಾರೆ. ಎಲ್ಲ ಬಂದು ಪೆಂಡೋಳು ಎಲ್ಲ ಹಾಕ್ಬಿಟ್ಟಿದ್ದಾರೆ ಈಚೆ ಕಡೆ. ನನಗೆ ಇಲ್ಲ ಇಲ್ಲ ಬರ್ತಾರೆ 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 ಅಂತ ನಾನು ಬರ್ತಾರೆ ಬರ್ತಾರೆ ಅಂತ, ನೀವೆಲ್ಲ ಯಾಕೆ ಬಂದಿದ್ದೀರಾ, ನೀವೆಲ್ಲ ಯಾಕೆ ಬಂದಿದ್ದೀರಾ ಅಂತ ಕೇಳಿದಾಗ ನಂಗೆ ಅಲ್ಲೇ ಡೌಟ್ ಆಗ್ಬಿಡ್ತು. ಓ ಇದ್ದಾರೆ ಬಿಡಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿ ಅವತ್ತು ಸಖತ್ತು ಎಮೋಷ್ನಲ್ ಅಂದರೆ ಎಮೋಷ್ನಲು. ಅವತ್ತು ನನಗೆ ಫುಲ್ಲು ಭಯ ಬಂದ್ಬಿಟ್ಟಿತ್ತು. ಅಂದರೆ ಏನು ಈ ಥರ ಆಗ್ಬಿಡ್ತಲ್ಲ ಅಂತ ಹೇಳಿ, ನಮ್ಮಪ್ಪ ಇಷ್ಟು ಬೇಗ ಸತ್ತೋಗ್ಬಿಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ನಾವು. ಹಾಗೆ ಆಮೇಲೆಲ್ಲ ನೋಡಿ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ, ಮಾಡೋಕ್ಕೆ ಆಗ್ತಾಯಿಲ್ಲ. ಸರಿ ಅಂತ ಹೇಳಿ ನನಗೆ ಫುಲ್ ಭಯ ಬಂದ್ಬಿಡ್ತು. ನನಗೆ ಹೆಣ, ಆ್ಯಂಬುಲೆನ್ಸ್ ಸೌಂಡು ಅದೆಲ್ಲ ಆಗ್ತಾಯಿಲ್ಲ. ಇವಾಗೆಲ್ಲ ಕಾಮನ್ ಆಗಿಬಿಟ್ಟಿದೆ. ಮದುವೆ ಆದಮೇಲಂತೂ ನನಗೆ ಏನು ಭಯನೂ ಪಟ್ಕೊಳ್ಳಲ್ಲ, ಏನು ಪಡಲ್ಲ, ಎಲ್ಲ ಅದೆಲ್ಲ ಒಂದು. ಆವಾಗ ಚಿಕ್ಕ ವಯಸ್ಸಲ್ಲಿ ನನಗೆ ಒಂದು ಆ್ಯಂಬುಲೆನ್ಸ್ ಸೌಂಡ್ ಬಂದರೆ ಭಯ ಆಗ್ತಾಯಿತ್ತು, ಒಂದು ಟಮಟೆ ಸೌಂಡ್ ಹೊಡಿತಾರಲ್ಲ ಅದು ಭಯ ಆಗ್ತಾಯಿತ್ತು, ಹೆಣಗಳೇನಾದರೂ ಹೋಗಿ ಕರ್ಕೊಂಡು ಹೋಗ್ತಾಯಿದ್ರೆ ಅದು ಭಯ ಆಗ್ತಾಯಿತ್ತು. ಫುಲ್ಲು ಭಯ ನನಗೆ. ನಮ್ಮಪ್ಪನೇ ಇರೋದು, ಆದರೂ ನನ್ನ ಕರ್ಕೊಂಡು ಹೊಟ್ಟೋಗ್ಬಿಡ್ತಾರೇನೋ ಜೊತೆಗೆ, ಅವ್ರು ತೀರೋಗ್ಬಿಟ್ಟಿದ್ದಾರೆ, ನನ್ನ ಕರ್ಕೊಂಡು ಹೊಟ್ಟೋಗ್ಬಿಡ್ತಾರೇನೋ, ನಾನಂದರೆ ತುಂಬ ಇಷ್ಟ ಅಲ್ವ, ನನ್ನ ಜೊತೆ ಕರ್ಕೊಂಡು ಹೊಟ್ಟೋಗ್ಬಿಡ್ತಾರೆ ಅಂತ ಆ ಥರ ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟಿದ್ದೆ ನಾನು. ಆಮೇಲೆ ಎಲ್ಲ ಇದು ಮಾಡಿದ್ರು, ಸಮಾಧಾನ ಮಾಡ್ತಾನೆ ಇದ್ದರು. ಆಮೇಲೆ ಆ್ಯಂಬುಲೆನ್ಸಲ್ಲಿ ಅಪ್ಪನ ಕರ್ಕೊಂಡು ಬಂದರು. ಅದು ಡೋರ್ ಓಪನ್ ಮಾಡಿ ತಕ್ಷಣ ನಮ್ಮಮ್ಮ ನಮ್ಮಮ್ಮ ಹತ್ರ ಅಲ್ವಾ, ಅದೊಂದು ಚೂರು ಜಾಸ್ತಿ ಎಮೋಷ್ನಲ್ ಆಗೋಯ್ತು.
ಅವತ್ತೇ ನೆನೆಸ್ಕೊಂಡೆ ನಾನು. ಅವೆಲ್ಲ ನೆನೆಸ್ಕೊಂಡ್ರೆ ಇವಾಗ ನಮ್ಮಮ್ಮ, ಇವಾಗ ನಮ್ಮ ಅಕ್ಕ ನನ್ನ ತಂಗಿ ಎಲ್ಲ ಬೈತಾರೆ, ಯಾಕೆ ಈ ಥರ ಎಲ್ಲ ವೀಡಿಯೋ ಮಾಡ್ತೀಯ ಅಂತ ಎಲ್ಲ ಹೇಳಿ. ಆದರೂ ನಮ್ಮ ಅಪ್ಪನ ಬಗ್ಗೆ ನಾನು ಹೇಳ್ಕೊಳ್ಬೇಕು ಅಂತ ಹೇಳಿ ನಾನು ನಿಮ್ಮ ಮುಂದೆ ವೀಡಿಯೋ ಮಾಡ್ತಾಯಿರೋದು ಅಷ್ಟೇ. ಯಾವುದೇ ರೀತಿ ಸೆಂಟಿಮೆಂಟ್ ಆಗಲಿ ಏನೂ ಇಲ್ಲ. ವಿಡಿಯೋ ಹೇಳಬೇಕು ಅಂತೇಳಿ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅಲ್ವಾ, ನಾನು ಇವಾಗ ಒಂದು ಯೂಟ್ಯೂಬ್ ಜರ್ನಿ ಒಂದು ಇವಾಗ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಬಂದಿದ್ದೀನಿ ಅಂದರೆ ನನ್ನ ಅಪ್ಪನ ಬಗ್ಗೆ ಇವತ್ತು ನಾನು ಹೇಳ್ಕೊಳ್ಳೇಬೇಕು ಅಂತ ಹೇಳಿ ನಾನು ವೀಡಿಯೋ ಮಾಡ್ತಾಯಿರೋದು ಅಷ್ಟೇ. ಆಮೇಲೆ ಅದು ಹೆಂಗೆ ಹಾರ್ಟ್ ಅಟ್ಯಾಕ್ ಅಂತ ಹೇಳಿದ್ರು ಅಪ್ಪ ಗೊತ್ತಿಲ್ಲ. ಇವಾಗಂತೂ ಚಿಕ್ಕ ಚಿಕ್ಕ ಹುಡುಗರ್ಗು heart attack heart attack heart attack ಅಂತ ಹೇಳ್ತಾ ಇದ್ರೆ. ಆಮೇಲೆ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಾರೆ, ಎಲ್ಲ ಬಂತು. ನನ್ನ ಸ್ಕೂಲ್ ಫ್ರೆಂಡ್ಸ್ ಆಗಿರ್ಬೋದು ಎಲ್ಲ ಬಂದರು ನೋಡೋಕ್ಕೆ, HM ma'am ಆಗಿ ನಮ್ಮದು ಸ್ಕೂಲ್ ಪ್ರಿನ್ಸಿಪಲ್ ಎಲ್ಲ ಪ್ರತಿಯೊಬ್ಬರು ಬಂದರು ನಮ್ಮ ಅಪ್ಪನ ನೋಡೋಕ್ಕೆ. ಈಗಿದ್ದವ್ರು ಈಗಿಲ್ಲ ಅಲ್ವಾ, ಎಲ್ಲರೂ ಅದೇ ಹೇಳ್ತಿರೋದು. ಇವಾಗ ನೈಟ್ ನೋಡಿದ್ರಿ, ನೈಟ್ ಮಾತಾಡ್ಸಿದ್ರಿ ನಾವು, ಇವಾಗಲೇ ಇಲ್ವಲ್ಲ ಅಂತ ಹೇಳಿ ನಾವು ನೈಟೆಲ್ಲ ಮಾತಾಡ್ಸ್ಕೊಂಡಿದ್ರೆ ಅವತ್ತು ತುಂಬ ಎಲ್ಲರೂ ಅವತ್ತು ದೇವ್ರ ಮೆರವಣಿಗೆ ಹೋಗುತ್ತೆ ನಮ್ಮ ಮನೆ ಹತ್ರ. ಶಿವರಾತ್ರಿ ಹಬ್ಬ ಆಗಿ ನೆಕ್ಸ್ಟ್ ಡೇಗೆ ಎಲ್ಲ ಜಾಗರಣೆ ಎಲ್ಲ ಮುಗಿತಾರೆ, ದೇವರೆಲ್ಲ ಮೆರವಣಿಗೆ ಹೋಗುತ್ತೆ. ಅದು ಸುತ್ತ ದೇವ್ರ ಜೊತೆ ಎಲ್ಲ ಹೋಗಿದ್ದಾರೆ, ಎಲ್ಲ ಹತ್ರ round full area full round ಹಾಕಿದ್ದಾರೆ. ರೌಂಡೆಲ್ಲ ಹಾಕಿ ಎಲ್ಲರೂ ನಾವು ನೋಡಿದ್ರಿ ನಾವು ನೋಡಿದ್ರಿ ನಾವು ನೋಡಿದ್ರಿ ಅಂತ ಹೇಳೋರೇನೇ ಎಲ್ಲರೂ ಶಾಕು. ನಮ್ಮ ಅಪ್ಪನ ಪೋಸ್ಟರ್ ಹಾಕಿ ಶಕ್ನಾಣೆ, ನಮ್ಮ ಅಪ್ಪನ ಕ್ಲಿಪ್ಪಿಂಗ್ಸ್ ಎಷ್ಟು ನಗು ಮುಖ ಅಂದರೆ ನಮ್ಮ ಅಪ್ಪನ ಸ್ಮೈಲಿಂಗ್ ಫೇಸು ಅಂದರೆ ತುಂಬ. ಅದಕ್ಕೆ ಗುರುರಾಜ್ ಅಂತ ಲಾಸ್ಟು ಮಗ ನಮ್ಮ ಅಪ್ಪನೇ, ನಮ್ಮ ಅಜ್ಜಿಗೆ ಕೊನೆ ಮಗ ಅಂತಲೇ ಹೇಳ್ಬೋದು. ನೋಡಿ, ಎಮೋಷ್ನಲ್ ಆಗಬಾರ್ದು ಅಂತ ಅನ್ಕೊತೀನಿ, ಹಾಗೆ ಆಗ್ತಾನೇ ಇದ್ದೀನಿ. ಲಾಸ್ಟು ಕೊನೆ ಮಗ ನಮ್ಮ ಅಪ್ಪನೇ, ಲಾಸ್ಟು ಮಗ. ಅದಕ್ಕೆ ಒಂದು ಅವ್ರಿಗೆ ಗುರುರಾಜ್ ಅಂತ ಹೆಸರಿಟ್ಟಿದ್ದಂತೆ. ಅಪ್ಪ ನಮ್ಮ ಅಜ್ಜಿಗೂ ಹೇಳಿರ್ಲಿಲ್ಲ, ಅವರು ಫುಲ್ಲು ಮಲ್ಕೊಬಿಟ್ಟಿದ್ರು, ಅವ್ರಿಗೂ ನಿದ್ದೆ. ನಮ್ಮ ಅಜ್ಜಿಗೆ ನಮ್ಮಪ್ಪ ಬಂದು ಹೆಣ ತಂದು ಇಕ್ಕೋವರೆಗೂ ನಮ್ಮ ಅಜ್ಜಿಗೆ ಹೇಳೇ ಇಲ್ಲ, ಎಬ್ರಿಸೂ ಇಲ್ಲ. ಆಮೇಲೆ ನಮ್ಮ ಅಜ್ಜಿನ ಎಬ್ರಿಸ್ಕೊಂಡು ಕರ್ಕೊಂಡು ಬಂದರು. ಅವ್ರಿಗೂ ಅಷ್ಟೇ ಬೇಜಾರಿರುತ್ತಲ್ವಾ. ಆಮೇಲೆ ಸರಿ ಅಂತ ಹೇಳಿ ಎಲ್ಲ ಮುಗೀತು. ನಾನು ನಮ್ಮ ಮನೆಗೆ ಹೋಗೋಕ್ಕೆ ನನಗೆ ಆಗ್ತಾಯಿಲ್ಲ, ಯಾಕಂದರೆ ನನಗೆ ಭಯ ಭಯ ಭಯ, ನನಗೆ ಎಲ್ಲಿ ಕರ್ಕೊಂಡು ಹೊರ್ಟೋಗ್ಬಿಡ್ತಾರೋ, ಏನಾದರೂ ಆಗ್ಬಿಡುತ್ತೋ ಅಂಥೇಳಿ ನನಗೆ ಫುಲ್ಲು ಭಯ ಆಯಿತು. ನಾನು ಹೋಗ್ಲೇ ಇಲ್ಲ ಅವತ್ತಿನ ದಿವಸ. ನಾನು ನಮ್ಮ ದೊಡ್ಡಮ್ಮನಿಗೆ ಹೇಳಿದೆ, ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದೆ ಅವ್ರಿಗೆ. ಸರಿ ಆಯಿತು ಬಾ. ಅಲ್ಲೂ ಮಲ್ಕೊಳಕ್ಕೆ ಆಗ್ತಿಲ್ಲ ನಂಗೆ. ನೈಟೆಲ್ಲ ಕಾಲೆಲ್ಲ ಏನೋ ಒಂಥರ ಶವರ್ ಶವರು ಎದೆಲ್ಲ ನನಗೆ ಒಂದು ಸ್ವಲ್ಪ ದಿವಸ ನನಗೂ ನೋವು ಬರೋ ಥರ ಆಗ್ಬಿಡ್ತು. ನನಗೆ ಫುಲ್ಲು ಭಯ ಭಯ ಭಯ. ಆಮೇಲೆ ಯಾರಾದರೂ ನೋಡಿಬಿಟ್ರೆ ಬೇಗ ಎಮೋಷ್ನಲ್ ಆಗ್ಬಿಡ್ತೀನಿ. ಅಂದರೆ ನಮ್ಮ ಅತ್ತೆದಿರ್ನಾದ್ರೂ ಆಗಿರ್ಬೋದು, ಯಾರನ್ನಾದ್ರೂ ನೋಡಿಬಿಟ್ರೆ ಸಖತ್ ಎಮೋಷ್ನಲ್ ಆಗ್ಬಿಡ್ತೀನಿ. ನಮ್ಮ ಅಕ್ಕ ಅದಕ್ಕೆ ಬೈತಾಳೆ, ಏನಾದರೂ ನೋಡಿದ್ರೆ ಅವ್ರು ಎಲ್ಲರೂ ಅವ್ರ ಮುಂದೆ ಎಲ್ಲ ಹತ್ರ ನೋಡು, ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ. ನಮ್ಮ ಅಕ್ಕ ಹಂಗೆ ಕಣ್ಬಿಟ್ಬಿಡ್ತಾಳೆ ನನಗೆ. ಈಗಲೂ ಅಷ್ಟೇ. ಅವ್ರು ಏನಾದರೂ ಮಾತಾಡ್ತಾ ಇರ್ಬೋದು, ಅವ್ರು ಏನಾದರೂ ಮಾತಾಡೋ ಟೈಮಲ್ಲಿ ನನಗೇನಾದರೂ ಅವ್ರು ಏನಾದರೂ ಅಂದ್ಬಿಟ್ರೆ ಅಯ್ಯೋ ಹಂಗೆ ಹಿಂಗೆ ಆ ಥರ ಏನಾದರೂ ಅಂದ್ಬಿಟ್ರೆ ನಾನು ಜಾಸ್ತಿ ಬೇಗ ಎಮೋಷ್ನಲ್ ಆಗ್ಬಿಡ್ತೀನಿ. ಅಂದ್ರೆ ರೇಗ್ಬಿಟ್ರೆ ಎಮೋಷ್ನಲ್ ಆಗ್ಬಿಡ್ತೀನಿ. ಅದಕ್ಕೆ ನಮ್ಮ ಅಕ್ಕ ಬೈತಾಳೆ, ಏನಕ್ಕೆ ಹೇಳೋದು ನೀನು, ಏನೇ ಮಾಡೋದು ನೀನು, ಏನಕ್ಕೆ ಅಳ್ತೀಯ ನೀನು ಅವ್ರ ಮುಂದೆ ಎಲ್ಲ ಹಂಗೆ ಹಿಂಗೆ ಅಂತ ನಮ್ಮ ಅಕ್ಕ ಬೈತಾಳೆ ನನಗೆ. ನಮ್ಮನೆ ನಮ್ಮ ಅಕ್ಕನೇ ಒಂಥರ ಸ್ಟ್ರಿಕ್ಟ್ ಥರ, ಅಂದರೆ ಬೈಯೋದು ಎಲ್ಲನೂ. ಆಯಿತು, ಎಲ್ಲ ಮುಗೀತು. ಆಮೇಲೆ ಎಲ್ಲ ಅಂದರೆ ಎಲ್ಲ ಮುಗೀತು. ಅಂದರೆ ಇವಾಗ ಹೆಂಗಿರುತ್ತೆ ಹೇಳಿ, ನಮ್ಮ ಅಪ್ಪ ಸತ್ತ ಮೇಲೆ ನಮ್ಮಮ್ಮ, ನಮ್ಮಂಗೆ ನಮ್ಮ ಮೂರು ಜನ ಹೆಣ್ಮಕ್ಳು. ನಮ್ಮದು ಫ್ಯಾಮಿಲಿ ಪಿಕ್ ನಾನು ಸೈಡಲ್ಲಿ ಹಾಕ್ತಾ ಇರ್ತೀನಿ. ನಮ್ಮಪ್ಪ, ನಮ್ಮ ಮಮ್ಮಿ, ನಮ್ಮ ಅಕ್ಕ, ನನ್ನ ತಂಗಿ, ನಾವು 5 ಜನ ಮಕ್ಕಳು, 3 ಜನ ಹೆಣ್ಮಕ್ಳು, ನಮ್ಮಪ್ಪ ನಮ್ಮಮ್ಮದು ಸೈಡಲ್ಲಿ ಪಿಕ್ ಹಾಕ್ತಾ ಇರ್ತೀನಿ. ಸರಿ, ಇವಾಗ ನಮ್ಮಪ್ಪ ಹೋದ್ಮೇಲೆ ನಾವು 4 ಜನ ಆದ್ರಿ. ಆಮೇಲೆ ನಮ್ಮಮ್ಮ ಕಷ್ಟಪಟ್ಟು ನಮ್ಮನ್ನ, ನಮ್ಮಪ್ಪ ಹೋದರು ಅಂತ ಹೇಳಿ ನಮ್ಮಮ್ಮ ಏನು ನಮ್ಮನ್ನ ಅಂದರೆ ನಮ್ಮಮ್ಮ ಕಷ್ಟ ಕೊಡ್ದಿರೋ ನಮ್ಮನ್ನ ಬೆಳೆಸಿದ್ರು. ನಮ್ಮಪ್ಪ ಇದ್ದರು ಇಷ್ಟು ಚೆನ್ನಾಗಿ ನೋಡ್ಕೋತಾ ಇರ್ಲಿಲ್ಲ, ಅಷ್ಟು ಚೆನ್ನಾಗಿ ನಮ್ಮಮ್ಮ ನಮ್ಮನ್ನ ನೋಡ್ಕೊಂಡಿದ್ದಾರೆ. ನಮ್ಮ ಅಮ್ಮನ ಬಗ್ಗೆ ಇನ್ನು ಒಂದು ದಿವಸ ನಾನು ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ ನಿಮಗೆ, ಓಕೆನಾ? ನಮ್ಮಮ್ಮನೂ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನ. ಸ್ವಲ್ಪ ದಿವಸ ಅಲ್ಲೇ ನಾನು ಸೇರ್ಕೊಂಡ್ಬಿಟ್ಟೆ. ಅವತ್ತು 3 ದಿವಸ ಹಾಲು ತುಪ್ಪ ಎಲ್ಲ ಆಯಿತು. ಹಾಲು ತುಪ್ಪ ಎಲ್ಲ ಆದಮೇಲೆ ಅವತ್ತು ನಾನು ಬರಲಿಲ್ಲ, ನಮ್ಮ ಮನೆಗೆ ಬರಲಿಲ್ಲ ನಾನು. ಮತ್ತೆ ಅಲ್ಲಿಗೆ ಹೋಗ್ಬಿಟ್ಟೆ ನಾನು ನಮ್ಮ ದೊಡ್ಡಪ್ಪ ಮನೆಗೆ. ಆಮೇಲೆ ನಮ್ಮ ದೊಡ್ಡಮ್ಮ ಎಲ್ಲ ಬಂದು ಎಷ್ಟು ದಿನ ಅಂತ ಅಲ್ಲೇ ಇರ್ತೀಯ, ಅವ್ರ ಮನೇಲಿ ಎಷ್ಟು ದಿನ ಅಂತ ಇರ್ತೀಯ, ಬಾ ಏನು ಮಾಡಲ್ಲ ಅಂತ ಒಂದು ದಿವಸ ಕರ್ಕೊಂಡು ಬಂದರು ನಮ್ಮ ಮನೆಗೆ. ಕರ್ಕೊಂಡು ಬಂದರು. ಒಂದು 5 ಡೇಸ್ಗೆ ನಮ್ಮ ದೊಡ್ಡಪ್ಪನೂ ತೀರೋಗ್ಬಿಟ್ರು. ಅಂದರೆ ನಮ್ಮಪ್ಪ ಅವ್ರ ಅಣ್ಣ, ಅವ್ರಿಗೇನು ಮ್ಯಾರೇಜ್ ಆಗಿತ್ತು. ಅವ್ರು ಅಂದರೆ ಏನು ಇರಲಿಲ್ಲ, ನಮ್ಮ ಅಜ್ಜಿ ಹತ್ರನೇ ಇದ್ರು. ಅವರು ತೀರೋಗ್ಬಿಟ್ರು. ಇನ್ನೂ ಭಯ ಜಾಸ್ತಿ ಆಗೋಯ್ತು, ಅವರು ತೀರೋಗ್ಬಿಟ್ರಲ್ವ ಅಂತೇಳಿ ಅವರು ಕನ್ಸಿಗೆ ಬರೋ ಸ್ಟಾರ್ಟ್ ಆದ್ರು. ಅವ್ರು ಕರಿತಾಯಿದ್ರು, ನಮ್ಮ ಅಜ್ಜಿ ಹೂವು ವ್ಯಾಪಾರ ಎಲ್ಲ ಮಾಡ್ತಾಯಿದ್ರು, ಕರಿತಿದ್ರು, ಬಾ ನಿಮ್ಮ ಅಜ್ಜಿ ಕರಿತವ್ರೆ, ಆ ಥರ ಕರಿಯೋ ಥರ ಎಲ್ಲ ಸೌಂಡ್ ಬರ್ತಿತ್ತು. ಇವಾಗೂ ಅಷ್ಟೇ ನಮ್ಮ ಅಪ್ಪಂದು ಕನಸು ನಮ್ಮ ಅಜ್ಜಿಗೂ ನಮ್ಮ ತಂಗಿಗೂ ಬಂದಿದೆಯಂತೆ ಕನಸು, ನಮ್ಮ ಅಜ್ಜಿ ಏನೋ ಬರೋ ಥರ ಅಂತೆಲ್ಲ. ಜಾಸ್ತಿ ಅಂದರೆ ಜಾಸ್ತಿ ಮೊಮ್ಮಕ್ಕಳಲ್ಲಿ ನಾವು ನಮ್ಮ ತಂಗಿನ ಅಂದರೆ ಹೋಗೋದು, ಅಂದರೆ ನಮ್ಮ ಅಜ್ಜಿ ಎಲ್ಲ ಹೂವು ವ್ಯಾಪಾರ ಮಾಡ್ತಿದ್ರಲ್ಲ ಅಲ್ಲಿ ಹೋಗೋದು, ತಿನ್ನೋದು. ಲಾಸ್ಟ್ ಟೈಮಲ್ಲಿ ನಾವು ಮನೆ ಖಾಲಿ ಮಾಡ್ಕೊಂಡು ಬರೋ ಟೈಮಲ್ಲಿ ನಮ್ಮ ಅಜ್ಜಿ ಹತ್ರ ಜಾಸ್ತಿ ಗೋಬಿ ಮಂಚೂರಿ ಅಂದರೆ ಅದು ನಮ್ಮ ಅಜ್ಜಿಗೆ ಫುಲ್ಲು ಸ್ನ್ಯಾಕ್ಸ್ ಐಟಮ್ಸ್ ಅಂದರೆ ತುಂಬ ಇಷ್ಟ. ನಮ್ಮ ತಂಗಿ ನಾನು ಮೂರೇ ಜನ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ವಿ. ನಮ್ಮ ಅಜ್ಜಿ ಹತ್ರನೂ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಅವರು ರೀಸೆಂಟಾಗಿ ತೀರೋಗ್ಬಿಟ್ರು. ಅವ್ರದ್ದು ಅಷ್ಟೇ ತುಂಬ ಎಮೋಷ್ನಲ್ಲು. ನಮ್ಮ ಮನೇಲಿ ನಮ್ಮ ಡ್ಯಾಡಿನೇ ಅಲ್ವಾ ಲಾಸ್ಟು, ಅದಕ್ಕೆ ನಂಗೆ ತಡ್ಕೊಳಕ್ಕಾಗಲ್ಲ. ನಮ್ಮಪ್ಪ ಅಂದರೆ ತುಂಬ ಇಷ್ಟ. ನಮ್ಮಪ್ಪ ಹೋದ್ಮೇಲೆ ಇವಾಗ ನಮ್ಮಮ್ಮ ಅಂದರೆ ಜಾಸ್ತಿ ಇಷ್ಟ ನಮಗೆ. ಇವಾಗ ನಮಗೆ ಇವಾಗ ಮದುವೆ ಆದ್ಮೇಲೆ ಓ ಏನಪ್ಪ ಬರೀ ಅಪ್ಪ ಅಮ್ಮನ ಬಗ್ಗೆ ಇಷ್ಟಪಡ್ತಾಳೆ ಅಂದರೆ ನನ್ನ ಹಸ್ಬೆಂಡು ಕೂಡ ಇಷ್ಟ ಇಲ್ಲ ಅಂತ ಏನು ಹೇಳ್ತಾ ಇಲ್ಲ ನಾನು. ಜಾಸ್ತಿ ಅಂದರೆ ನಮ್ಮಮ್ಮ ನಮ್ಮ ಅಪ್ಪನೇ ಇಷ್ಟ ಇರೋದು. ಒಂದು ಕೈ ಇವಾಗ ಈ ಎರಡು ಬಟ್ಟೆ ಇಟ್ಕೊಂಡು ನಿಮ್ಗೆ ಯಾರು ತುಂಬ ಇಷ್ಟ ಅಂದರೆ ನಮ್ಮಪ್ಪ ಅಮ್ಮನೇ ಅಂತ ಹೇಳೋದು. ಎಲ್ಲರೂ ಅದೇ ಹೇಳ್ತಾರೆ. ಇವಾಗ ಸ್ವಲ್ಪ ಜನ ಹೇಳ್ತಾರೆ ಮದುವೆ ಆದಮೇಲೆ ಇಲ್ಲ ನಮ್ಮ ಅಪ್ಪ ಅಮ್ಮ ಮುಖ್ಯ ಇಲ್ಲ, ನನ್ನ ಗಂಡನೇ ಮುಖ್ಯ ಅಂತ ಹೇಳ್ತಾರೆ. ಆದರೂ ನನಗೆ ಫಸ್ಟು ಅಪ್ಪ ಅಮ್ಮನೇ ನನಗೆ ಚಿಕ್ಕ ವಯಸ್ಸಿಂದ ಸಾಕಿ ಬೆಳೆಸಿ ನನಗೆ ಏನೇ ಬೇಕು ಅದೆಲ್ಲ ತಗೊಡ್ತಾ ಇದ್ದಿಲ್ಲ ನಮ್ಮ ಅಪ್ಪನೇ. ನನಗೆ ಇದು ಬೇಕು ಅನ್ನೋಂಗಿಲ್ಲ. ನಮ್ಮಪ್ಪ ತಿನ್ನೋದಲ್ಲಿ ಉಣ್ಣೋದಲ್ಲಿ ಏನೇನು ಕಡಿಮೆ ಇರಲಿಲ್ಲ, ಅಷ್ಟು ಚೆನ್ನಾಗಿ ನಮ್ಮನ್ನ ಲಕ್ಸುರಿಯಸ್ಸಾಗಿ ನೋಡ್ಕೊಂಡಿದ್ದಾರೆ. ನಮ್ಮಪ್ಪ ಸತ್ತ ಮೇಲೂ ನಮ್ಮಮ್ಮ ಲಕ್ಸುರಿಯಸ್ಸಾಗಿ ನೋಡ್ಕೊಂಡಿದ್ದಾರೆ. ಯಾರ ಹತ್ರನೂ ಬೆಳ್ಳು ತೋರಿಸ್ತಿರಂಗೆ ನೋಡ್ಕೊಂಡು ಮದುವೆನೂ ಮಾಡಿದ್ದಾರೆ 3 ಜನ ಹೆಣ್ಮಕ್ಳನ್ನ. ನಮ್ಮಮ್ಮಂದು ಒಂದು ದಿವಸ ವೀಡಿಯೋ ಮಾಡಬೇಕು, ನಮ್ಮಮ್ಮ ಪ್ರೌಡ್ ಫೀಲು. ಯಾರು ಹೆಣ್ಮಕ್ಳನ್ನ ಈ ಥರ ಎಲ್ಲನೂ ಮಾಡಿ ನಮ್ಮಮ್ಮ ಈ ಥರ ನಮ್ಗೆ ಕಷ್ಟ ಕೊಟ್ಟಿಲ್ಲ, ಏನು ಕೊಡ್ದಿರಂಗೆ ನಮ್ಮಪ್ಪ ಹೆಂಗೆ ನಮ್ಮನ್ನ ತಿನ್ನಿಸಿ ಬೆಳೆಸ್ತಾಯಿದ್ರು ಅದೇ ರೀತಿ ಬೆಳೆದಿದ್ದಾರೆ. ಆಮೇಲೆ ಒಂದೆಲ್ಲ ಕಂಪ್ಲೀಟ್ ಆಯಿತು. ನಮ್ಮ ಡ್ಯಾಡಿ ಸತ್ತಿ ಒಂದು ವರ್ಷಕ್ಕೆ ನಮ್ಮ ಅಕ್ಕಂದು ಮದುವೆ ಮಾಡಬೇಕು ಅಂತ ಒಂದು ಅದೇ ಡ್ಯಾಡಿ ಸತ್ತಿ ಒಂದು ವರ್ಷಕ್ಕೆ ಅದು ಪ್ರೋಸೆಸ್ ಇರುತ್ತಲ್ವ, ಮದುವೆ ಮಾಡಬೇಕು ಅಂತೇಳಿ. ಆಮೇಲೆ ನಮ್ಮ ಮನೆಗೆ ಸ್ವಲ್ಪ ಖುಷಿ ಅಂತ ಬಂದರು ನಮ್ಮ ಮಾವ ಬಂದರು. ನಮ್ಮ ಮಾವ ಬಂದಮೇಲೆ ಸ್ವಲ್ಪ ಖುಷಿ ಎಲ್ಲ, ಮನೆಗೆ ಯಾರೋ ಒಬ್ಬರು ಬಂದರು, ಒಬ್ಬರು ಗಂಡಸು ಬಂದಂಗೆ ಆಯಿತು ಅಂತ ಹೇಳಿ ಒಂಥರ ಆಯಿತು. ಅವಾಗೆಲ್ಲ ಚೆನ್ನಾಗಿತ್ತು ಒಂದು ಜರ್ನಿ ಥರ. ನಮ್ಮಪ್ಪ ಸತ್ತಿ ಈ ರೀತಿ ಇತ್ತು. ಅವಾಗ ನಮ್ಮ ಮಾವ ಬಂದಮೇಲೆ ಎಲ್ಲ ಚೇಂಜ್ ಆಯಿತು. ಆದರೂ ಇಷ್ಟು ಬೇಗ ಹಂಗೆ ನಮ್ಮ ಪಾಪು ಬಂದಮೇಲಂತೂ ಇನ್ನೂ ಚೆನ್ನಾಗಾಯಿತು. ನಮ್ಮ ಯಶಿಕಾ ಅದು ಹೋಪ್ ಇತ್ತು ನಮಗೆ, ಅದು ಬಾಯ್ ಬೇಬಿ ಆಗುತ್ತೆ ಅಂತೇಳಿ, ನಮ್ಮ ಅಪ್ಪನೇ ಹುಟ್ಟು ಬರ್ತಾರೆ ಅಂತೇಳಿ ಅವಳು ಗರ್ಲ್ ಬೇಬಿ ಆದ್ಲು. ಅವಳೇ ನಮ್ಮಪ್ಪ ಅಂತಲೇ ಅನ್ಕೋಬೋದು. ಈಗೂ ಅವಳ ಅವಳನ್ನ ಅಪ್ಪ ಅಂತಲೇ ನಾವು ಇದು ಮಾಡೋದು ಅವಳನ್ನ. ನನ್ನ ತಂಗಿ ಮುಟ್ಟೇ ಇರಲಿಲ್ಲ ಅವಳು ಹುಟ್ಟಾಗ. ಹೋಗು ನಾನು ಮುಟ್ಟಲ್ಲ ಮುಟ್ಟಲ್ಲ ಅಂತ ಹೇಳ್ಬಿಟ್ಟಿದ್ಲು. ಆಮೇಲೆ ಅವಳ ನಗು, ಅವಳ ಸ್ಮೈಲು ಎಲ್ಲ ನೋಡ್ಬಿಟ್ಟು ಅವಳು ಇಷ್ಟಪಟ್ಲು. ನನಗಂತೂ ನಮ್ಮಪ್ಪ 10 ವರ್ಷ ಆಗೋಯ್ತು ಅಂತ ಹೇಳೋಕ್ಕೂ ನನಗೆ ಸಖತ್ ಬೇಜಾರಾಗುತ್ತೆ. ಏನಪ್ಪ ಈ ಥರ ಸಖತ್ ಎಮೋಷ್ನಲ್ ಆಗ್ತಾರೆ. ನಮ್ಮ ಅಕ್ಕ ಅದೇ ಹೇಳಿದ್ದು, ವೀಡಿಯೋ ಎಲ್ಲ ತೋರಿಸ್ಬೇಡ ಎಲ್ಲ. ಇವಾಗ ನಾನು ವೀಡಿಯೋ ಹಾಕಿದ್ಮೇಲೆ ನನ್ನ ಫ್ಯಾಮಿಲಿ ಕೂಡ ನೋಡ್ತಾರೆ ಈ ವೀಡಿಯೋಸ್ ಎಲ್ಲನೂ. ಇವಾಗ ಅನ್ಕೋಬೋದು, ಓ ಅವರಿಬ್ಬರು ಒಟ್ಟಿಗೆ ಆಗ್ಬಿಟ್ಟಿದ್ದಾರೆ, ಇವಳನ್ನ ಸಪ್ರೇಟಾಗಿ ಇಟ್ಟಿದ್ದಾರೆ ಅಂತ. ಏನಿಲ್ಲ, ಅವರು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅವ್ರ ಬಗ್ಗೆನೂ ನಾನಿವತ್ತು ಅವ್ರ ಜೊತೆ ಶೇರ್ ಮಾಡ್ತೀನಿ. ಇವತ್ತು ನಮ್ಮ ಅಮ್ಮ ಮನೆಗೆ ಹೋಗ್ತೀನಿ ನಾನು. ಅವ್ರು ನಮ್ಮ ಅಕ್ಕನ ಬಗ್ಗೆ, ನಮ್ಮ ಅಪ್ಪನ ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಅವ್ರ ಹತ್ರನೂ ನಾನು ತಿಳಿಸ್ತೀನಿ. ಅವ್ರ ಹತ್ರ ಅವ್ರನ್ನ ಕುಣ್ಸ್ಕೊಂಡು ಕೂಡ ವೀಡಿಯೋ ಮಾಡ್ತೀನಿ ನಾನು. ಅವ್ರನ್ನ ಕೇಳ್ತೀನಿ, ಅವ್ರ ವೀಡಿಯೋದಲ್ಲೆಲ್ಲ ಹೇಳಲ್ಲ ನಂತರ ಅವರು ಎಮೋಷ್ನಲ್ಲು ಆ ಥರ ಎಲ್ಲ ಆಗಕ್ಕೆ ಅವ್ರು ಮಾಡಲ್ಲ ಅವರು. ಅಂದರೆ ನಮ್ಮಪ್ಪ ಅವ್ರ ಬಗ್ಗೆ ಕೇಳ್ತೀನಿ ನಾನು, ಅಭಿಪ್ರಾಯ ಕೇಳ್ತೀನಿ. ಅಪ್ಪ ಹೋಗಿ ಎಷ್ಟು ವರ್ಷ ಆಯ್ತಲ್ಲ, ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ಎಲ್ಲ ಹೇಳಿ ಅವ್ರ ಜೊತೆ ಹೇಳ್ಬಿಟ್ಟು ಶೇರ್ ಮಾಡಿಸ್ಕೊತೀನಿ. ನನ್ನ ತಂಗಿ ನಮ್ಮ ಅಕ್ಕನೂ ಮಾತಾಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ ನನ್ನ ವೀಡಿಯೋ ಮಾಡೋಕ್ಕೂ. ನಮ್ಮ ಮಮ್ಮಿನೂ ಸಪೋರ್ಟ್ ಮಾಡ್ತಾರೆ, ನಮ್ಮನೇಲಿ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾರೆ. ಪ್ಲೀಸ್ ನೀವು ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಇಷ್ಟಾಗಿತ್ತು ನಮ್ಮ ಅಪ್ಪನ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಇದೆ, ತುಂಬ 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 ಇದೆ. ಅಪ್ಪನ ಮುದ್ದಿನ ಮಗಳು ಅಂದರೆ ನಾನೇನೆ. ಅಂದರೆ ನನಗೆ ಅಷ್ಟು ಹೊಡಿತಾನೂ ಇರಲಿಲ್ಲ. ಹೊಡೆದ್ರೆ ಹೊಡೆದ್ರೆ ಒಂದ್ಸತಿಗೆ ಹೊಡೆದು ಬಿಡೋರು, ಇಲ್ಲಾಂದರೆ ಹೊಡಿತಾನೂ ಇರಲಿಲ್ಲ. ನಮ್ಮಪ್ಪನ ಬಗ್ಗೆ ಇಷ್ಟು ಹೇಳ್ಕೊಳ್ಬೇಕು ಅಂತ ಹೇಳಿ ನಿಮ್ಮ ಮುಂದೆ ಬಂದಿದ್ದೆ ನಾನು ವೀಡಿಯೋ ಮಾಡೋಕ್ಕೆ ಅಂತ ಹೇಳಿ. ಇವತ್ತಿನ ದಿವಸ ಇವಾಗೆ ಬೆಳಗ್ಗೆನೇ ವೀಡಿಯೋ ಮಾಡಿ ಇವಾಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೇಳೋಕ್ಕೆ ಇದಾಗಲ್ಲ ಅಷ್ಟೇ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಒಂಚೂರಾದರೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಏನಾಯಿತು ನಮ್ಮ ಮಮ್ಮಿ ಮನೆಗೆ ಹೋದ್ಮೇಲೆ ಏನೇನು ರೀತಿ ವೀಡಿಯೋ ಮಾಡಿದೆ ಅಂತ ಹೇಳಿ. ಇನ್ನು ಅಮ್ಮನ ಮನೆ ವೀಡಿಯೋಸ್ ಬರುತ್ತೆ. ನನ್ನ ಆ್ಯನಿವರ್ಸರಿ ಬ್ಲಾಗು ಕೂಡ ನಾನು ಹಾಕಿಲ್ಲ. ಈ ವಿಡಿಯೋ ಹಾಕ್ಮೇಲೆ ಆ್ಯನಿವರ್ಸರಿ ಬ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ನನಗೆ ಆ್ಯನಿವರ್ಸರಿ ಬ್ಲಾಗು ಕೂಡ ಎಡಿಟ್ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟು ಏನೇನು ಅಪ್ಕಮಿಂಗ್ ಡೇಸಲ್ಲಿ ಬೇಗ ಬೇಗ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇವಾಗ ಇದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ತುಂಬ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನಮ್ಮಪ್ಪ ಬೇಗ ಹುಟ್ಟಿ ಬರಲಿ, ನಮ್ಮಪ್ಪ ಮತ್ತೆ ಹುಟ್ಟಿ ಬರಲಿ ನನಗೆ, ಅದೇ ನನಗೆ ಖುಷಿ ಇರೋದು. Thank you so much. ನನ್ನ ವೀಡಿಯೋನ ಇಷ್ಟೊತ್ತು ಗಂಟೆ ಯಾರೆಲ್ಲ ಕುತ್ಕೊಂಡು ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ, ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ರೆ ನನ್ನ ಕಡೆಯಿಂದ thank you so much ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. Bye bye, love you all.